CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಬೀದರ್ ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಘೋಷಣೆ, NSUI ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. ನೀತಿ ಸಂಹಿತೆ ಜಾರಿ, ಜಯಂತಿಗಳನ್ನು ಸರಳ ಸಾಂಕೇತಿಕವಾಗಿ ಆಚರಿಸಲು ಅಪರ ಜಿಲ್ಲಾಧಿಕಾರಿಗಳು ಆದೇಶ. ರಾಜಕೀಯ ಪಕ್ಷಗಳ ಮುಖಂಡರ ಸಭೆ, ಚುನಾವಣಾ ಆಯೋಗದ ನಿರ್ದೇಶನ ಪಾಲಿಸಲು ಸೂಚಿಸಿದ ಗೋವಿಂದ ರೆಡ್ಡಿ. ಮಾರ್ಚ್ 25ರಿಂದ SSLC ಪರೀಕ್ಷೆ, ಎಲ್ಲಾ ಕೊಠಡಿಗಳಲ್ಲಿ CCTV ಅಳವಡಿಸಿ ಪರೀಕ್ಷೆಗಳನ್ನು ಸುಸೂತ್ರವಾಗಿ ನಡೆಸಿ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ. ಮೇ 7ರಂದು ನಡೆಯಲಿರುವ ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯುವ ನಾಯಕ ಸಾಗರ್ ಖಂಡ್ರೆ ಅವರನ್ನು ಟಿಕೆಟ್ ನೀಡಿದ್ದಕ್ಕಾಗಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ NSUI ಜಿಲ್ಲಾ ಘಟಕದ ಕಾರ್ಯಕರ್ತರಿಂದ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಸಾಗರ್ ಖಂಡ್ರೆ ಅವರಿಗೆ ಕಾಂಗ್ರೆಸ್ ಟಿಕೆಟ್ ನೀಡುವ ಕುರಿತು AICC ಖಚಿತಪಡಿಸಿರುತ್ತದೆ ಎಂದರು. ಕಳೆದ 10 ವರ್ಷದಲ್ಲಿ ಕ್ಷೇತ್ರದ ಅಭಿವೃದ್ಧಿ ಮಾಡುವಲ್ಲಿ ವಿಫಲರಾದ ಸಂಸದ ಹಾಗೂ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರನ್ನು ಮತದಾರರು ತಕ್ಕ ಪಾಠ ಕಲಿಸುವ ಮುಖಾಂತರ ಸಾಗರ್ ಖಂಡ್ರೆ ಅವರು ವಿಜಯದ ಮಾಲೆ ಹಾಕಿಕೊಳ್ಳುವುದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಯೋಜನೆಗಳು ಘೋಷಣೆ ಮಾಡಿ ಪ್ರಚಾರ ಗಿಟ್ಟಿಸಿಕೊಂಡ ಖೂಬಾ ವಿರುದ್ಧ ಜನ ತಿರುಗಿ ಬೀಳಲಿದ್ದಾರೆ. ಬಿಜೆಪಿಯ ಪಕ್ಷದಲ್ಲಿಯ ನಾಯಕರೇ ಖೂಬಾ ಅವರ ಸ್ಪರ್ಧಿಸಲು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಾಗಿ ನಮ್ಮ ಅಭ್ಯರ್ಥಿ ಗೆಲುವಿಗೆ ಇನ್ನೂ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ಹೇಳಿದರು. ಹಾಗೂ NSUI ಅಧ್ಯಕ್ಷರು ಭಾಲ್ಕಿ ಸೋನು ದೇಶ್ಮುಖ್ ಹಾಗೂ ಅವರ ಅಭಿಮಾನಿ ಬಳಗದಿಂದ ಯುವ ನಾಯಕರು ಸಾಗರ್ ಖಂಡ್ರೆಜಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಮಾಡಿದ್ದರಿಂದ ಖುಷಿಯಿಂದ ಜೈಘೋಷ ಕೂಗಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಜಿಂದಾಬಾದ್ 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 ಜಿಂದಾಬಾದ್. ಯುವಕರ ಕಣ್ಮಣಿಯಾದ ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಸಾಹೇಬ್ ಆಗೆ ಬಡೋ.
ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಬೀದರ್ MP ಯಾರಪ್ಪ? ಬೀದರ್ MP ಯಾರಪ್ಪ? ಕಾಂಗ್ರೆಸ್ ಪಕ್ಷಕ್ಕೆ. ರಾಹುಲ್ ಗಾಂಧೀಜಿ ಅವರಿಗೆ, ಸೋನಿಯಾ ಗಾಂಧೀಜಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಶಿವಕುಮಾರ್ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ. ಬೀದರ್ MP ಯಾರಪ್ಪ? ಬೀದರ್ MP ಯಾರಪ್ಪ?
ಭಾರತ್ ಮಾತಾ ಕಿ बोलो।
24ನೇ ಸಾಲಿನ ಭಾರತ ದೇಶದ ಒಂದು ಲೋಕಸಭಾ ಚುನಾವಣೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಒಂದು ಬೀದರ್ ಜಿಲ್ಲೆಯ ಒಂದು ಹೆಮ್ಮೆಯ ಮಗ, ಯುವಕರ ಕಣ್ಮಣಿ ಹಾಗೂ ನಮ್ಮ NSUನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮೆಲ್ಲರ ಒಂದು ಮಾರ್ಗದರ್ಶಕರಾದಂತಹ ಸಾಗರ್ ಖಂಡ್ರೆ ಅಣ್ಣ ಅವರಿಗೆ ಈಗಾಗಲೇ ಟಿಕೆಟ್ ನಮ್ಮ AICC ಇಂದ ಅನುಮತಿ ಒಂದು ಘೋಷಣೆ ಮಾಡೋದೊಂದು ಬಾಕಿ ಇದೆ. ನಮ್ಮ ಮುಂಚಿತವಾಗಿ ಒಂದು ಖುಷಿ ಪಟ್ಟು ನಾವೆಲ್ಲ NSUI ಸಂಘಟನೆ ಬೀದರ್ ಜಿಲ್ಲಾ ವತಿಯಿಂದ ಹಾಗೂ ನಮ್ಮ ವಿವಿಧ ಸಂಘಟನೆಯ ಅಧ್ಯಕ್ಷರುಗಳು ಹಾಗೂ ನಗರಸಭೆ ಸದಸ್ಯರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಇವತ್ತು ಸಾಗರ್ ಖಂಡ್ರೆ ಅಭಿಮಾನಿ ಬಳಗದ ವತಿಯಿಂದ ಏನು ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಇವತ್ತೊಂದು ಖುಷಿಯ ಒಂದು ಹಬ್ಬದ ವಾತಾವರಣ ಆಗಿದೆ. ಇವತ್ತು ನಾವು ಇವತ್ತು NSUI ಒಂದು ನಾವು ಇವತ್ತು ಪಟಾಕಿ ಸಿಡಿಸಿ ಸಿಹಿ ತಿನ್ನಿಸಿ ನಾವು ಇವತ್ತೊಂದು ವಿಜೃಂಭಣೆಯಿಂದ ಸಂತಸದ ಒಂದು ನಮ್ಗ ಸಂಭ್ರಮಾಚರಣೆ ನಾವು ಇವತ್ತು ಎಲ್ಲ NSUI ಇಂದ ಆಚರಿಸಿದ್ದೇವೆ. ಹಾಗೂ ನಮ್ಮ ಸಾಗರ್ ಖಂಡ್ರೆ ಅವರು ಕೋವಿಡ್ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿ ಹೋಗಿ ಏನು ಒಂದು ಕೋವಿಡ್ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿ ಹೋಗಿ ಒಂದು ಜನಗಳ ಸೇವೆ ಮಾಡಿದಾರ. ಅದೇ ರೀತಿ ನಮ್ಮ ಬ್ಲಡ್ ಡೊನೇಷನ್ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು 500ಕ್ಕಿಂತ ಹೆಚ್ಚು ಜನಗಳು ಅವರು ಹುಟ್ಟಿದಬ್ಬ ಅಂಗವಾಗಿ ನಾವೇನು ಬ್ಲಡ್ ಡೊನೇಷನ್ ಮಾಡಿದೀವಿ. ಸಾಗರ್ ಖಂಡ್ರೆ ಅವರು ನಮ್ಮ ಬೀದರ್ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಅರಣ್ಯ ಪರಿಸರ ಸಚಿವರಾದಂತಹ ಈಶ್ವರ್ ಖಂಡ್ರೆ ಸಾಹೇಬರ ಒಬ್ಬರು ಸುಪುತ್ರರು ಹಾಗೂ ನಮ್ಮ ಎಲ್ಲ ನಮ್ಮ ಬೀದರ್ ಜಿಲ್ಲೆಯ ಹಿರಿಯ ಮುಖಂಡರಾದಂತಹ ರಾಜಶೇಖರ್ ಪಾಟೀಲ್ ಸಾಹೇಬರು, ರಹೀಂ ಖಾನ್ ಅವರು, ವಿಜಯ್ ಸಿಂಗ್ ಅವರು, ಅಶೋಕ್ ಖೇಣಿ ಅವರು ಹಾಗೂ ಭೀಮಸಿಂಗ್ ಶಿಂದೆ ಸಾಹೇಬರು ಎಲ್ಲರೂ ಏನು ನಮ್ಮ ಬೀದರ್ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು, ಹಿರಿಯ ಮುಖಂಡರು ಸಮ್ಮುಖದಲ್ಲಿ ನಮ್ಮ ಎಲ್ಲ ಯುವಕರಿಗೆ ಒಂದು ಏನು ಆತಿಥ್ಯ ನೀಡಿದಿರಿ. ತಮ್ಮೆಲ್ಲರ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ನಮ್ಮ ಯುವಕರ ಕಣ್ಮಣಿದಂತ ಸಾಗರ್ ಖಂಡ್ರೆ ಅವರ ಏನು ಆಶೀರ್ವಾದ ಮಾಡಿ ಇವತ್ತೇನೋ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಎಂದು ಹೇಳಿ ನಮ್ಮ 1 ಲಕ್ಷ ಮತದಿಂದ ನಾವು ಗೆಲ್ಲಿಸ್ಕೊಡ್ಬೇಕು. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಸಾಗರ್ ಖಂಡ್ರೆ ಸಾಹೇಬ್ರ ಮೇಲೆ ಇರ್ಲಿ ಅಂತ ಹೇಳಿ ನಮ್ಮ ಎಲ್ಲರ ಯುವಕರ ಹಾಗೂ NSA ವತಿಯಿಂದ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲ ತಾಲೂಕುಗಳಲ್ಲಿ ಅವ್ರದೇ ಆದಂತ ಒಂದು ಯುವಕರ ಪಡೆ ಹಾಗೂ ಹಿರಿಯರ ಮುಖಂಡರುಗಳ ಎಲ್ಲ ಆಶೀರ್ವಾದದೊಂದಿಗೆ ಬೀದರ್ ಜಿಲ್ಲೆಯ ಇವತ್ತು ನಮ್ಮ ಭಗವಂತ ಖೂಬಾ ಅವರು ನಮ್ಮ ಬೀದರ್ ಜಿಲ್ಲೆಯ ಸಂಸದರಾಗಿದ್ದಾರೆ. ಕಳೆದ 10 ವರ್ಷಗಳಿಂದ ನಮ್ಮ ಬೀದರ್ ಜಿಲ್ಲೆಯ ನಮ್ಮ ಸಾರ್ವಜನಿಕರು ಹಾಗೂ ಪ್ರಜೆಗಳಾದಂತ ನಮ್ಮ ಬೀದರ್ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ನಮ್ಗೆಲ್ಲರೂ ಇವತ್ತು ಮೋಸ ಮಾಡಿದ್ದಾರೆ. ಭಗವಂತ ಖೂಬಾ ಅವರಿಗೆ 10 ವರ್ಷಗಳ ನಾವೆಲ್ಲರೂ ನಂಬಿಕೆ ಮಾಡಿ ನಮ್ಮ ಬೀದರ್ ಜನ ಒಂದು ಏನೋ ನಮ್ಗೆ ಬೀದರ್ನಲ್ಲಿ ರೈತರಿಗೆ ಹಾಗೂ ಉದ್ಯೋಗದಲ್ಲಿ ಹಾಗೂ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಏನಾದ್ರೂ ಒಂದು ನಂಬಿಕೆ ಕೇಂದ್ರ ಸರ್ಕಾರದಲ್ಲಿ ಒಂದು ಕಿಂಚಿತ್ತು ಕೂಡ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಬೀದರ್ ಬಗ್ಗೆ ಒಂದು ಕಿಂಚಿತ್ತು ಕೂಡ ಮಾತನಾಡಿಲ್ಲ. ಇವತ್ತು ಭಗವಂತ ಖೂಬಾ ಅವರಿಗೆ ಇವತ್ತು ಮತ್ತೆ ವಾಪಸ್ ಮನೆ ಕಳಿಸ್ತೀವಿ ಅಂತ ಹೇಳಿ ನಮ್ಮ ಸಾಗರ್ ಖಂಡ್ರೆ 1 ಲಕ್ಷ ಮತದಿಂದ ನಮ್ಮ ಸಾಗರ್ ಖಂಡ್ರೆ ಅವರು ಗೆದ್ದೇ ಗೆಲ್ತಾರೆ ಅಂತ ಹೇಳಿ ನಮ್ಮ ಎಲ್ಲಾ ಯುವಕರು ಇವತ್ತು ಮನದಲ್ಲಿ ಇವತ್ತು ಮುಡಿಪಾಗಿ ಇಟ್ಟಿದ್ದಾರೆ. ಸಾಗರ್ ಖಂಡ್ರೆ ಅವರಿಗೆ MP ಮಾಡೋವರೆಗೂ ಹಗಲು ಇರುಳು ದುಡಿತೀವಿ ಅಂತ ಹೇಳಿ ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಸಾಗರ್ ಖಂಡ್ರೆ ಅವರು ಸೂರ್ಯ ಚಂದ್ರ ಎಷ್ಟು ಹುಟ್ಟ ಸತ್ಯನೋ ಅಷ್ಟೇ ಸತ್ಯ ಇವತ್ತು ಬೀದರ್ ಜಿಲ್ಲೆ MP ಆಗೋ ಸತ್ಯ ಅದ. ನಾನು ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. NSUI ಜಿಲ್ಲಾ ಅಧ್ಯಕ್ಷರಾದಂಥ ಸಚಿನ್ ಮಲ್ಕಪ್ರೆ ನಾನು.